ಅಡುಗೆ ಮಾಡೋಕ್ಕೋಸ್ಕರ ಕುಕ್ಕರಲ್ಲಿ ನೀರಿಟ್ಟು ಬೇಳೆ ತಟ್ಟೆಲಿ ತೆಗೆದಿಕ್ಕಿದ್ದೆ. Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ವೈಭವ ಲಕ್ಷ್ಮಿ ಪೂಜೆ. ಇವತ್ತು ಐದನೇ ವಾರ, ಇವತ್ತು ಶುಕ್ರವಾರ ಮಾಡ್ತಾ ಇದ್ದೀವಿ. ಬೆಳಗ್ಗೆನೆ ಎದ್ದು ಎಲ್ಲ ಮನೆ ಸಾರಿಸಿ ಗುಡಿಸಿ ಸ್ನಾನ ಮಾಡಿ ಇವಾಗ ದೇವ್ರಿಗೆ ಅಲಂಕಾರ ಮಾಡ್ತಾ ಇದ್ದೀವಿ. ದೇವ್ರಿಗೆ ನಮ್ಮ ಯಜಮಾನ ಅಲಂಕಾರ ಮಾಡ್ತಾವ್ರೆ. ನಾನು ಬಂದಿಲ್ಲಿ ಪ್ರಸಾದ ಮಾಡ್ತಾ ಇದ್ದೀನಿ. ಪ್ರಸಾದ ಮಾಡಿದ ತಕ್ಷಣ ಪೂಜೆ ಮಾಡಬೇಕು. ಯಾರು ಸ್ಕಿಪ್ ಮಾಡಿದಿರೋ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು ಐದನೇ ವಾರ.
ಸ್ಯಾರಿ ವೈಭವ ಲಕ್ಷ್ಮಿ ಪೂಜೆಗೆ ಸ್ಯಾರಿ ಎಲ್ಲ ಡ್ರೇಪಿಂಗ್ ಮಾಡಿ ಇಕ್ಕಿದ್ದೀವಿ. ಎಲ್ಲ ರೆಡಿ ಆಗೈತೆ. ಅಂದರೆ ಕಳಸಕ್ಕೆ ಕಾಯಿ ಎಲೆ ಎಲ್ಲ ಇಡಬೇಕಷ್ಟೇ, ಇನ್ನೇನಿಲ್ಲ, ಎಲ್ಲ ರೆಡಿ ಆಗೈತೆ. ಹೂವು ಎಲ್ಲ ಹಾಕಬೇಕು. ಫಸ್ಟು ದೇವ್ರ ಮನೆಯಲ್ಲಿ ಚೌಡಮ್ಮನಿಗೆ ಫೋಟೋಸ್ಗೆ ವಿಗ್ರಹಗಳಿಗೆಲ್ಲ ಫಸ್ಟ್ ಹೂವು ಇಟ್ಟು ಫಸ್ಟು ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಂಬಿಡ್ತಾರೆ. ಆಮೇಲೆ ತಿರ್ಗಾ ವೈಭವಲಕ್ಷ್ಮಿಗೆ ಕಾಯಿ ಎಲ್ಲ ರೆಡಿ ಮಾಡ್ಕೊಬೇಕು. ಏನಂದರೆ ಆದಷ್ಟು ಎಲ್ಲ ಕ್ಲ ಒಬ್ಬೊಬ್ಬರೇ ಎಲ್ಲ ರೆಡಿ ಮಾಡ್ಕೊತಾ ಇರ್ತೀವಿ. ನಮ್ಮ ಯಜಮಾನ್ರು ದೇವ್ರ ಮನೇಲಿ ಸ್ವಲ್ಪ ಹೂವು ಎಲ್ಲ ಹಾಕ್ತಾ ಇರ್ತಾರೆ. ನಾನು ಕಿಚನಲ್ಲಿ ಪ್ರಸಾದ ಮಾಡ್ಕೊತಾ ಇರ್ತೀನಿ. ಕ ಪ್ರಸಾದ ಮತ್ತು ಟಿಫನ್ ಮಾಡ್ಕೊತೀನಿ. ಒಂಬತ್ತು ಗಂಟೆ ಒಳಗಡೆ ಆಗೋಗಿರಬೇಕು ಎಲ್ಲನೂ. ಕಾಲೇಜ್ಗೆ ಹೋಗ್ತಾಳಲ್ವ, ಅವಳಿಗೂ ಕ್ಯಾರಿಯರ್ ರೆಡಿ ಮಾಡಬೇಕು. ಅದಕ್ಕೋಸ್ಕರ ಅವಳಿಗೆ ಬೇ ಇಲ್ಲಾಂದರೆ ಬೇರೆ ಟಿಫನ್ ಮಾಡ್ಕೊತೀವಿ. ಬೆಳಗ್ಗೆ ಬಂದು ನಾನು ಚಿತ್ರಾನ್ನ ಮಾಡಿದ್ದೆ. ಇವಾಗ ಚಿತ್ರಾನ್ನ ಮಾಡಿದ್ದೆ, ಪ್ರಸಾದ ಮಾಡ್ಕೊತಾ ಇದ್ದೆ. ಚೌಡಮ್ಮನಿಗೆ ಮಲ್ಲಿಗೆ ಹೂವು ಹಾರ ತೊಗೊಂಬಂದಿದ್ರು ನಮ್ಮ ಯಜಮಾನ್ರು. ಸಿಟಿಗೆ, ಚಿಕ್ಕಪೇಟೆಗೆ, ಮೈಸಾ ಮಲ್ಲೇಶ್ವರಮಲ್ಲೇ ಎಲ್ಲನ ತೊಗೊಂಬರ್ತಾರೆ. ಏನಾನ ಕೆಲ್ಸದ ಮೇಲೆ ಹೋದರೆ ಹೂವು, ಮಲ್ಲಿಗೆ ಹೂವು ತೊಗೊಂಬರ್ತಾರೆ. ಇಲ್ಲಾಂದರೆ ಇಲ್ಲೆಲ್ಲೂ ಸಿಕ್ಕಲ್ಲ. ಮಲ್ಲಿಗೆ ದಿಂಡು ಸಿಕ್ಕಲ್ಲ, ಹೂವು ಸಿಕ್ಕತ್ತೆ. ಅಂದರೆ ಕಟ್ಟಿರೋ ಹೂವು ಸಿಕ್ಕತ್ತೆ, ದಿಂಡು ಸಿಕ್ಕಲ್ಲ. ಮೈನು ಹಾರ ದಿಂಡು ಹಾಕಿದ್ರೇ ಚೆನ್ನಾಗಿರೋದು, ಬೆಂಗಳೂರು ಹೂವು ಹಾಕಿದ್ರೇ ಚೆನ್ನಾಗಿರೋದು. ಹಾರ ಮತ್ತು ದಿಂಡು ತೊಗೊಂಬಂದಿದ್ರು. ದೇವ್ರ ಮನೇಲೆಲ್ಲ ರೆಡಿ ಆಯಿತು. ಇವಾಗ ಕಳಸಕ್ಕೆ ನೀರು ಹಾಕಿ ಕೆಳಗಡೆ ಬಿಂದಿಗೆಗೆ ಬಂದು ನಾವು ಅಕ್ಕಿ ಹಾಕಿರ್ತೀವಿ. ಅಕ್ಕಿ ಹಾಕಿ ಮೇಲೆ ಬಿಂದಿಗೆಯಲ್ಲಿ ನೀರು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ, ಡ್ರೈ ಫ್ರೂಟ್ಸು ಮತ್ತು ಕಾಯಿನು, ಇದು ನಿಮ್ಮ ಇನ್ನೂ ಏನೇನು ಹಾಕ್ಬೇಕು ಅದೆಲ್ಲ ಹಾಕಿರ್ತೀನಿ. ನಾನು ಪ ಫುಲ್ ವಿಡಿಯೋ ಬಂದು ನಾನು ಕ್ಲಿಯರ್ ವಿಡಿಯೋ ಬಂದು ಫಸ್ಟ್ ವಿಡಿಯೋ ಅಂದರೆ ವೈಭವಲಕ್ಷ್ಮಿ ಪೂಜೆದು ಫಸ್ಟ್ ವಿಡಿಯೋ ಅಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಪ್ರತಿಯೊಂದು ವೀಡಿಯೋಸ್ ಇರುತ್ತೆ, ನಿಮ್ಗೆ ಯಾವ್ದು ಬೇಕಾದ್ರೂ ಯಾವ್ದು ನೋಡಬೇಕು ಅಂದ್ರೂ ಸೆಲೆಕ್ಟ್ ಮಾಡಿಕೊಂಡು ತೊ ನೋಡ್ಬೋದು ನೀವು. ನಮಗೆ ಒಂದು ವಿಡಿಯೋ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಕಾಯಿಗೆ ಯಾವ ಥರ ಅರಿಶಿನ ಕುಂಕುಮ ಹಚ್ಚೋದು ಅನ್ನೋದು. ಇವಾಗ ಎಲ್ಲ ದೇವಸ್ಥಾನದಲ್ಲಿ ಮತ್ತು ಇವಾಗ ಸತ್ಯನಾರಾಯಣ ಪೂಜೆ ಎಲ್ಲನ ಪೂಜೆಗಳು ಮಾಡ್ತಾರೆ ಐನೋರು ಬಂದು, ಆ ಥರ ನಾವು ಅರಿಶಿನ ಕುಂಕುಮ ಇಡ್ಬೋದು, ಈಸಿಯಾಗಿ ಇಡ್ಬೋದು. ನೋಡಿ, ನಾನು ರೀಲ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದು ಬೇಕಾಗಿದ್ರೆ ಲಿಂಕ್ ಶೇರ್ ಮಾಡಿರ್ತೀನಿ. ಅದು ಬೇಕಾಗಿದ್ರೆ ಚೆಕ್ ಮಾಡಿ ನೀವು ಆರಾಮಾಗೆ ವರಲಕ್ಷ್ಮಿ ಹಬ್ಬಕ್ಕೆ ಇಡ್ಬೋದು. ಅಂದರೆ ಆರಾಮಾಗಿ ಬೇಗ ಇಡ್ಬೋದು. ಮುಖವಾಡಕ್ಕೂ ಆ ಥರನೇ ಕಟ್ಟಿಂಗ್ ಮಾಡಿ, ಪೇಪರ್ ಕಟ್ಟಿಂಗ್ ಮಾಡಿ ಮುಖವಾಡಕ್ಕೂ ಇಡ್ಬೋದು ನೀವು. ಕುಂಕುಮ ಬಂದು ಫಸ್ಟ್ ಗಂಧ ಇಟ್ಟು ಆಮೇಲೆ ಕುಂಕುಮ ಇಡ್ಬೋದು.
ಇವಾಗ ಪೂಜೆ ಸ್ಟಾರ್ಟ್ ಆಗೈತೆ. ಇನ್ನು ಎಂಟು ಮುಕ್ಕಾಲು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ನನ್ನ ಮಗಳು ಕಾಲೇಜ್ಗೆ ಹೋದ್ಲು. ನಾವಿವಾಗ ಪೂಜೆ ಎಲ್ಲ ಪ್ರಸಾದ ಇಕ್ಕಿ ಎಲೆ ಮುಚ್ಚಿದ್ದೀವಿ. ಅಂದರೆ ಪ್ರಸಾದ ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಕಳ್ಸಕ್ಕೆಲ್ಲ ರೆಡಿ ಆಯಿತು. ಫಸ್ಟು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟು ಗಣೇಶನ ಪೂಜೆ ಮಾಡ್ತೀವಿ. ಸಂಕಲ್ಪ ಮಾ ಫಸ್ಟು ಸಂಕಲ್ಪ ಮಾಡಿಕೊಂಡು ಗಣೇಶನ ಪೂಜೆ ಮಾಡಿ ಆಮೇಲೆ ವೈಭವಲಕ್ಷ್ಮಿ ಪೂಜೆ ಮಾಡ್ತೀವಿ.
ಪಕ್ಷ ಸ್ಥಳ ವಿಷ್ಣುಪತೇ ನಮಃ.
ನಾನು ಚೌಡಮ್ಮಗೆ ಬಂದು ಶುಕ್ರವಾರ ಹೊತ್ತು ಬೆಲ್ಲದ ಆರತಿ ಮಾಡ್ತೀನಿ. ಒಂದೊಂದು ಸಲ ಮಾಡೋ ಅರ್ಜೆಂಟಲ್ಲಿ ಮಿಸ್ ಆಗೋಗಿರತ್ತೆ. ಪ್ರತಿ ವಾರನೂ ಅಷ್ಟೇ ಬೆಲ್ಲದ ಆರತಿ ಮಾಡ್ತೀವಿ. ತುಂಬ ಒಳ್ಳೆಯದು ಬೆಲ್ಲದ ಆರತಿ ಮಾಡೋದು. ಇಲ್ಲ ನೀವು ದೇವಸ್ಥಾನದಲ್ಲಿ ನಿಂಬೆಹಣ್ಣು ಆರತಿ ಮಾಡೋಂಗಿದ್ರೂ ಮಾಡ್ಬೋದು. ಆಗಲಿಲ್ಲ ಅಂದ್ರೂ ಎರಡು ಬೆಲ್ಲನ ಎಷ್ಟು ಐದು ಬೆಲ್ಲನ ತೊಗೊಂಡು ಆರತಿನೂ ಮಾಡಬೇಕು ಮಾಡ್ಬೋದು. ತುಂಬ ಒಳ್ಳೆಯದಾಗತ್ತೆ.
ಅದು ಲಾಸ್ಟ್ ಅಲ್ಲ
ಇದು ಮಾಡಿದ್ದೀನಿ ವಿಡಿಯೋ.
చేస్తాను.
ಕೃಷ್ಣ
ఉండు.
ವಿಡಿಯೋ ತೆಗಿ.
ಪೂಜೆ ಆಗಿದ ತಕ್ಷಣ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತೀವಿ. ಅಂದರೆ ಗ್ಯಾಪ್ನ ಇದ್ದರೆ ತೊಗೊತೀವಿ, ಇಲ್ಲಾಂದರೆ ಮರ್ತೋಗಿರ್ತೀವಿ, ಸಂಜೆ ಮೇಲೆ ತೊಗೊತೀವಿ. ಇವಾಗ ನಮ್ಮ ಯಜಮಾನ್ರು ನಾನಿಬ್ಬರು ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಅಲಂಕಾರ ಎಲ್ಲ ಚೆನ್ನಾಗಿ ಬಂದಿತ್ತು. ಇವತ್ತು ಐದನೇ ವಾರ ವೈಭವ ಲಕ್ಷ್ಮಿ ಪೂಜೆ. ಇನ್ನು ಇನ್ನು ಮೂರು ವಾರ ಆಯ್ತು ಅಷ್ಟೇ. ಇನ್ನು ಎರಡು ವಾರ ಆದಮೇಲೆ ವರಲಕ್ಷ್ಮಿ ಹಬ್ಬ, ವೈಭವ ಲಕ್ಷ್ಮಿ ಹಬ್ಬ ಎರಡು ಒಂದೇ ಸಲ ಮಾಡಬೇಕು. ಬೇಕಾಗಿದ್ರೆ ಚಿಕ್ಕದಾಗೆ ಒಂದು ಕಳಸ ಇಟ್ಟು ಮಾಡ್ಕೊಬೋದು ವೈಭವ ಲಕ್ಷ್ಮಿ ಪೂಜೆ. ಅವತ್ತು ಮಿ ಮಿಸ್ ಆದರೆ ತಿರ್ಗಾ ಬರೋ ವಾರ ಮಾಡಲೇಬೇಕು. ಅದಕ್ಕೆ ವರಲಕ್ಷ್ಮಿ ಹಬ್ಬದ ದಿವಸನೂ ನಾವು ಮಾಡ್ಕೊಬೋದು ವರಲ ವೈಭವ ಲಕ್ಷ್ಮಿ ಪೂಜೆ. ಪ್ರಸಾದ ಎಲ್ಲ ತಿಂತಾನೆ ನನ್ನ ಮಗ.
ಪೂಜೆ ಎಲ್ಲ ಆಯಿತು ಬೆಳಿಗ್ಗೆನೆ. ಇವತ್ತು ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಆಯಿತು. ಇವತ್ತು ಬೆಳಿಗ್ಗೆನೆ ಬೇಗನೆ ಆಯಿತು, ಒಂಬತ್ತು ಗಂಟೆಗೆಲ್ಲ ಪೂಜೆ ಆಯಿತು. ಇವಾಗ ಪೂಜೆ ಮುಗಿಸ್ಕೊಂಡು ಟಿಫನ್ ಮಾಡಬೇಕು. ನನ್ನ ಮಗ ಟಿಫನ್ ಮಾಡ್ತಾವನೆ, ನಾವು ಟಿಫನ್ ಮಾಡಬೇಕು. ಪೂಜೆ ಎಲ್ಲ ಚೆನ್ನಾಗಾಯಿತು. ಈ ಸ್ಯಾರಿ ಬಂದು ಮೊನ್ನೆ ರತ್ನಂ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ಇದು ದೇವ್ರ ಸ್ಯಾರಿ ಬಂದು ನಾವು ಮೊನ್ನೆ ಸ್ಯಾರೀಸ್ ತೊಗೊಳಕ್ ಹೋಗಿದ್ವಲ್ವ, ರತ್ನಂ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ ಮಾಡಿದ್ದೀವಿ,
ನಂಗೆ ಬಾಳೆಕಾಯಿ ಚೆನ್ನಾಗಿತ್ತು.
ಮತ್ತು ಪುಳಿಯೋಗರೆ, ಶೀರಾ ಅನ್ನ, ಇದರಲ್ಲಿ ಮೊಸರನ್ನ, ಹೆಸರುಬೇಳೆ. ಇವತ್ತು ಎಕ್ಸ್ಟ್ರಾ ಹೆಸರುಬೇಳೆ ಮಾಡಿದ್ದೀವಿ.
ಏನ್ ಕಾಯಿ ಅದು? ಸೊರೆಕಾಯ?
ಅಯ್ಯೋ ಏನ್ ಬಾ
బాగుంటుంది.
ಎಂತ ಎಂತ
ఎంత రంగులకు ఎవరో ఇచ్చిండ్రంటే మా ఇంట్లో తినేది నాకు అసలు వస్తు చేసుకుని మజ్జిగ చేసి బాగుంటుంది.
ಟಿಫನ್ ಮಾಡಾದಮೇಲೆ ಸ ಟೀ ಇಟ್ಕೊಂಡು ಟೀ ಕುಡಿದ್ಬಿಟ್ಟು ಮಿಕ್ಕಿರೋ ಕೆಲಸ ಮಾಡ್ಕೊತೀವಿ. ಮೈನ್ ಟಿಫನ್ ಆದಮೇಲೆ ಟೀ ಬೇ ಇರಲೇಬೇಕು. ಅದಕ್ಕೆ ಎಲ್ಲ ಹಿಂಗೆ ಕುತ್ಕೊಂಡು ಡೈಲಿ ಅಷ್ಟೇ ಟಿಫನ್ ಆದಮೇಲೆ ನಾವು ಮೂರು ಜನನು ಕುತ್ಕೊಂಡು ಟೀ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಿ.
ನೋಡಿ, ಬೇಳೆ ಇಲ್ಲೇ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಪ್ರೆಷರ್ ಹಾಕಿ ಎಷ್ಟು ನನಗೆ ಮೈಂಡ್ ಅಡುಗೆ ಮಾಡೋಕ್ಕೋಸ್ಕರ ಕುಕ್ಕರಲ್ಲಿ ನೀರಿಟ್ಟು ಬೇಳೆ ತಟ್ಟೆಲಿ ತೆಗ್ದಿಕ್ಕಿದ್ದೆ. ಈ ಬೇಳೆ ಹಾಕೋಣ ಅಂದ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ. ಕುಕ್ಕರು ನಾಲ್ಕರಿಂದ ಐದು ವಿಷಿಲ್ಸ್ ಬಂದೈತೆ ಇದು. ನೋಡಿ, ಬರೀ ಅರ್ಶಿನ ಹಾಕ್ಬಿಟ್ಟು ಕೂಗ್ಸಿದ್ದೀನಿ. ಮೈಂಡ್ ಯಾವ ಮೈಂಡ್ ಅನ್ನೋದೇ ಅನ್ಸ್ಬಿಟ್ಟೈತೆ. ಬೇಳೆ ಮಾತ್ರ ಇಲ್ಲೇ ಐತೆ. ನಾನು ಕುಕ್ಕರ್ ಕುಕ್ಕರು ನೋಡಿ, ಬರೀ ನೀರು ಹಾಕಿ ನಾಲ್ಕರಿಂದ ಐದು ಪ್ರೆಷರ್ ಬಂದೈತೆ. ನೋಡಿ, ಬೇಳೆನೇ ಹಾಕ್ಲಿಲ್ಲ. ನೋಡಿ, ಬರೀ ನೀರು.
ಒಂದು ಅವರ್ಗೆಲ್ಲ ಬಂದಿದೆಯಲ್ಲ.
మీరు ఎప్పుడు ಫೋನ್ చేస్తాರಾ ಜಾಸ್ತಿ ಹೇಳು.
ಇವತ್ತು ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.